ಆತ್ಮೀಯರೇ ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸುಕ್ಷೇತ್ರ ರಟ್ಕಲ್ ಅನ್ನುವಂತ ಗ್ರಾಮದಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾನಪದ ಸಾಹಿತ್ಯ ಲೋಕದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಕುಮಾರಿ ಸೌಜನ್ಯ ಎಂಬ ವಿದ್ಯಾರ್ಥಿ ಜೊತೆಗೆ ನಾವು ಇವತ್ತಿನ ದಿವಸ ವಿಶೇಷ ಸಂದರ್ಶನವನ್ನ ಮಾಡ್ತಾ ಇದ್ದೇವೆ. ನಮಸ್ತೆ. ಈಗ ತಮ್ಮ ಕುಟುಂಬದ ಹಿನ್ನೆಲೆಯನ್ನು ಹೇಳ್ಬೋದಾ?
ನಮ್ಮ ತಂದೆ ತಾಯಿ ಕೂಲಿ ಮಾಡ ಬದುಕೋರು. ಅವರಿಗೆ ನಾಲ್ಕು ಜನ ಮಕ್ಕಳು. ಅದ್ರೊಳಗೆ ನಾನೊಬ್ಳು ಸಣ್ಣವಳ್ರಿ. ಮೊದಲು ನಮ್ಮ ಅಕ್ಕ ಹಾಡ್ತಿದ್ರಿ ಮನ್ಯಾಗ್ರಿ. ಸುಮ್ಮನೆ ನಮ್ಮ ಅಕ್ಕ ಹಾಡ್ತಾ ಇದ್ರು ಅಂತ ನಾ ಬಿ ಈಗ ಸುಮ್ಮನೆ ಹಾಡ್ತಾ ಇದ್ದೀನ್ರಿ. ನಮ್ಗೇನ್ ಸಂಗೀತ ಕಲ್ತಿಲ್ಲ, ಏನಿಲ್ಲ, ಸುಮ್ಮನೆ ಕುದಿ ಮೇಲೆ ಹಾಡ ಹಾಡ್ತೀವಿ. ಹಂಗೆ ಲಾಕ್ಡೌನ್ ಐತ್ರಿ. ಲಾಕ್ಡೌನ್ದಾಗ ಏನು ಮನೆಗೆ ಎಲ್ರು ಮನೆಗೆ ಇದ್ದೀವಿ. ಅವಾಗ ಆ ಸಂದರ್ಭದಾಗ ಏನ್ ಮಾಡಿದೆ ಅಂದ್ರ, ಸುಮ್ಮನ ನಾವ್ ಸುಮ್ಮನೆ ಮನ್ಯಾಗ ಹಾಡ್ತೀವಲ್ಲ, ಲೈವ್ ಮುಖಾಂತರ ಅದನ್ನ ಮಾಡ್ಬೇಕಂತ ಕೇಸಿ ನಾವು ಲೈವ್ ಮಾಡ್ದೇರಿ. ಅದು ನಾವು ಮಾಡಿರ್ಲಿಲ್ಲ, ಇದು ಸಪೋರ್ಟ್ ಆಗಿದ್ದು ಅಂದ್ರ ನಮ್ಮ ಮಾಮ ರೀ, ನಮ್ಮ ಅಕ್ಕನ್ ಗಂಡ ರೀ. ಅವ್ರಿಂತಲೇ ನಮ್ಗೆ ಇದು ಲೈವ್ ಅಂಬೋದು ಏನ್ ಅಂಬೋದು ಎಲ್ಲ ಗೊತ್ತೈತ್ರಿ. ನಮ್ಗೆ ಲೈವ್ ಅಂಬೋದು ಇವೇನೋ ಗೊತ್ತಿರ್ಲಿಲ್ಲ. ಸುಮ್ಮನೆ ಮನ್ಯಾಗ ಹಾಡ್ತಿದೇವಿ, ಸುಮ್ಮನೆ ಹಾಡ ಹಚ್ಚಿಗೆಸಿ ಹಾಡ ಹಾಡ್ತಿದೇವಿ. ನೀವು ನಾವ್ ಹಾಡೋದ್ ನೋಡಿಗೆಸಿ ನಮ್ಮ ಮಾಮವ್ರೆ ಹಿಂಗ ಲೈವ್ ಮಾಡ್ಬೇಕು ಅಂತ ಹಿಂಗ್ ಹೇಳಿದ್ರಿ. ಫೇಸ್ಬುಕ್ ದಾಗ ಲೈವ್ ಮಾಡ್ದೆ ರೀ, ಲಾಕ್ಡೌನ್ ದಾಗ ಲೈವ್ ಮಾಡ್ದೆ ರೀ. ಅವಾಗ ಜನರಿಗೆ ಎಲ್ರಿಗೂ ತೋರ್ಸ್ಬೇಕಲ್ಲ ಅಂತ ಕೇಸಿ ನಾವ್ ಬಿ ಸ್ವಲ್ಪ ಹಾಡೋ ಪ್ರಯತ್ನ ಮಾಡ್ದೇವಿ. ಅವಾಗ ಜರ ಒಂದು ವ್ಯೂಸ್ ಆಯ್ತ್ರಿ. ಜನ ಎಲ್ರು ನಮ್ಗ ಹೊಗಳತ್ತೀರಿ, ಚೆನ್ನಾಗ್ ಮಾಡತ್ತೀರಿ ಅಂತ ಕೇಸಿ ಹೇಳತ್ತೀರಿ, ಒಳ್ಳೆ ಕಮೆಂಟ್ ಹಾಕ್ಲತ್ತೀರು. ಹಂಗೆ ಕಂಟಿನ್ಯೂ ಮಾಡಿದ್ರಿ ಲಾಕ್ಡೌನ್ದಾಗ.
ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಜಾನಪದ ಕಲೆಗೆ ಬಹಳಷ್ಟು ಪ್ರೋತ್ಸಾಹನ ಜನ ನೀಡ್ತಾರೆ. ಜೊತೆಗೆ ಭಕ್ತಿ ಗೀತೆಗಳಾಗಿರ್ಬೋದು ಇವತ್ತು, ಮತ್ತೆ ಜಾನಪದ ಗೀತೆಗಳಾಗಿರ್ಬೋದು, ಮತ್ತೆ ದೇಶಭಕ್ತಿ ಗೀತೆಗಳನ್ನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜನ ಆಡ್ತಾರೆ. ಆದ್ರೆ ನಿಮ್ಮಲ್ಲಿ, ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಈಗ ಜಾನಪದ ಸಾಹಿತ್ಯ ಲೋಕಕ್ಕೆ ನಾನು ಬರಬೇಕು, ನಾನು ಒಬ್ಳು ಕಲಾವಿದೆ ಆಗ್ಬೇಕು, ನಾನು ಒಬ್ಳು ಈ ಸಮಾಜದೊಳಗೆ ಬೆಳಿಬೇಕು ಅನ್ನುವಂತ ಆಲೋಚನೆ ತಮ್ಗೆ ಯಾಕೆ ಬಂತು?
ಭಕ್ತಿ ಗೀತೆಗಳೆಲ್ಲ ನಮ್ಮ ಅಕ್ಕ ಲಾವಣ್ಯ ಅಕ್ಕ ಹಾಡ್ತಿದ್ರಿ. ನಾನ್ ಸುಮ್ಮನೆ ಜಾನಪದ ಗೀತೆ ಹಾಡ್ತೀನಿ, ಜನರಿಗೆ ಒಳ್ಳೆ ಸಂದೇಶ ಕೊಡ್ಬೇಕು ಅಂತ ನಾನು ಹಾಡ ಹಾಡಕ್ ಪ್ರಯತ್ನ ಮಾಡಿದ್ರಿ.
ಈ ಒಂದು ಸಣ್ಣ ಒಂದು ಪುಟ್ಟ ಹಳ್ಳಿಯಲ್ಲಿ, ಪುಟ್ಟ ಹಳ್ಳಿ ಜನಿಸಿದ ತಾವು ಇಷ್ಟೊಂದು ಹೆಸರುವಾಸಿ ಅಂದ್ರೆ ಇವತ್ತಿನ ದಿವಸ ನಾವು ಕೂಡ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಹಲವಾರು ಗ್ರಾಮಗಳಿಗೆ ಭೇಟಿ ನೀಡಿದ್ದೇವೆ. ಹಲವಾರು ಜಾನಪದ ಸಾಹಿತ್ಯ ಲೋಕದಲ್ಲಿರ್ತಕ್ಕಂಥವ್ರಿಗೆ ಕೂಡ ಭೇಟಿಯಾಗಿರ್ತಕ್ಕಂಥ ಸಂದರ್ಭ. ಅಂತ ಒಂದು ಸಂದರ್ಭದೊಳಗ ನಿಮಗೆ ಈ ಒಂದು ಹೆಸರುವಾಸಿ ಆಗ್ಲಿಕ್ಕೆ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ, ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಒಬ್ರು ಮಾರ್ಗದರ್ಶಕರು ಇರ್ತಾರೆ, ಒಬ್ರು ಗುರುಗಳಂತ ಇರ್ತಾರೆ. ತಮಗೆ ಯಾರಿದ್ದಾರೆ?
ನಮ್ಗೆ ಮಾರ್ಗದರ್ಶಕ ನಮ್ ಗುರುಗಳಂದ್ರ ನಮ್ಮ ಲಾವಣ್ಯಕ್ಕ ಯಜಮಾನ್ರು, ನಮ್ಮ ಮಾಮ ವಾಲ್ಮೀಕಿ ರಾಮ ಮಾಮ, ಮತ್ತೆ ನಮ್ಮ ಪಪ್ಪ ರೀ, ನಮ್ಮ ಅಪ್ಪಾಜಿ ಅವರು. ಅವರೇ ನಮಗ ಮಾರ್ಗದರ್ಶಕ ಅಂತ ಹೇಳ್ಬೋದು, ಅವರೇ ನಮ್ ಗುರುಗಳಂತ ಹೇಳ್ಬೋದು.
ಅಂದ್ರೆ ಈಗ ನೀವು ಸ್ವಂತ ಏನಾದ್ರೂ ಸಾಹಿತ್ಯ ಬರೆದು ನೀವೇನಾದ್ರೂ ಗೀತೆಗಳನ್ನ ಹಾಡಿದ್ರೆ?
ನಮ್ಮ ಅಪ್ಪಾಜಿಯವ್ರು ಬರ್ದಾರಿ.
ಅಂದ್ರೆ ತಂದೆ ಬರ್ದಿರ್ತಕ್ಕಂತ ಸಾಹಿತ್ಯ ಗೀತೆಗಳನ್ನ ನೀವು
ನಾವು ಹಾಡ್ ಹಾಡ್ತೇವೆ.
ಅಂದ್ರೆ ನೀವು ಸಾಹಿತ್ಯ ಬರ್ದಿರ್ತಕ್ಕಂಥ ಗೀತೆಗಳನ್ನ ನೀವು ಹಾಡ್ತೀರಿ?
ನಾವು ಹಾಡ್ತೀವಿ.
ಅಂದ್ರೆ ನಿಮ್ಮ ಸ್ವಂತ ಸಾಹಿತ್ಯ ಬರ್ದಿರ್ತಕ್ಕಂಥ ಯಾವುದೇ ಉದಾಹರಣೆಗಳಿಲ್ಲ?
ನಾವು ಸ್ವಂತ ಸಾಹಿತ್ಯ ಬರ್ದಿಲ್ರಿ, ನಾನ್ ಬರ್ದಿಲ್ಲ, ನಮ್ಮ ಅಪ್ಪಾಜಿ ಬರ್ದಾರ.
ಅಂದ್ರೆ ನಿಮ್ಮ ತಂದೆ ಬರ್ದಿರ್ತಕ್ಕಂಥ ಸಾಹಿತ್ಯ ರೂಪದಲ್ಲಿ ನೀವು ಗೀತೆಗಳನ್ನ ಹಾಡ್ತಾ ಇದ್ದೀರಿ.
ಹೌದ್ರಿ.
ಓಕೆ. ಈಗ ಒಟ್ಟಿನಲ್ಲಿ ಈಗ ಒಂದು ಸುಮಾರು ಒಂದು 2, 3, 4, 5 ವರ್ಷಗಳ ಕಾಲ ಈ ಗೀತೆಗಳನ್ನ ತಾವು ಹಾಡ್ತಾ ಇದ್ದೀರಿ. ಸುಮಾರು ಎಷ್ಟು ಕಾರ್ಯಕ್ರಮಗಳನ್ನು ನೀಡಿದಿರಿ?
ಬಹಳಷ್ಟು ನೀಡಿದೀವ್ರಿ.
ಬಹಳಷ್ಟು ಅಂತಂದ್ರೆ ಈಗ ಯಾವ್ದಾದ್ರು ಹುಟ್ಟುಹಬ್ಬನ ಅಥವಾ ಯಾವ್ದಾದ್ರು ದೇವರ ಒಂದು ಕಾರ್ಯಕ್ರಮಗಳ,
ಹಾ, ದೇವರ ಕಾರ್ಯಕ್ರಮದಲ್ಲಿ
ಯಾವ್ಯಾವ ಕಾರ್ಯಕ್ರಮಗಳನ್ನ ನೀವು ಕೊಟ್ಟಿದ್ದೀರಿ?
ದೇವರ ಕಾರ್ಯಕ್ರಮದಲ್ಲೂ ಕೊಟ್ಟಿದೀವಿ. ಹುಟ್ಟು ಹಬ್ಬ ಇದ್ದಿದ್ದು ಅದಕ್ಕೂ ಕಾರ್ಯಕ್ರಮ ಕೊಟ್ಟಿದ್ವಿ. ಮದುವೆ ಸಮಾರಂಭದಲ್ಲೂ ಕಾರ್ಯಕ್ರಮ ಕೊಟ್ಟಿದ್ವಿ. ಹಾಗೆ ನಿಶ್ಚಿತಾರ್ಥ ಕಾರ್ಯಕ್ರಮದಲ್ಲೂ ಕೊಟ್ಟಿದ್ದೀವಿ.
ಸುಮಾರು ಅಂದ್ರೆ ಈಗ ಟೋಟಲ್ ಆಗಿ ನೀವು ಕಾರ್ಯಕ್ರಮಗಳೆಲ್ಲವೂ ಕೊಟ್ಟಿದ್ದೀರಿ. ಆ ಕಾರ್ಯಕ್ರಮ ಎಷ್ಟು ಕೊಟ್ಟಿದ್ದೀರಿ ಅನ್ನುವಂಥದ್ದು, ಅಂದ್ರೆ ಎಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ?
ಎಲ್ಲ ಅಂದ್ರೆ
ಈ 4 ವರ್ಷ ನಿಮ್ಮ ಒಂದು ಈ ಗೀತೆಗಳನ್ನ ಹಾಡ್ತಾ ಇದ್ದೀರಿ, ಈ ಒಂದು ಸಮಾಜಕ್ಕೆ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಏನು ತಾವು ಹೆಸರುವಾಸಿಯಾಗಿದ್ದೀರಲ್ಲ, ಇದು ಎಷ್ಟು ಕಾರ್ಯಕ್ರಮಗಳು ನೀಡುವಲ್ಲಿ ತಾವು ಯಶಸ್ವಿಯಾಗಿದ್ದೀರಿ?
ಸುಮಾರು ಕೊಟ್ಟಿದ್ದೀವಿ ಸರ್.
ಸುಮಾರು ಅಂತಂದ್ರೆ ಅಂದ್ರೆ ಎಷ್ಟು ಅಂದ್ರೆ ಈಗ ಗೊತ್ತಾಗ್ಬೇಕಲ್ಲ, ಈಗ ನಾವು ವೀಕ್ಷಕರಿಗೆ ತೋರಿಸ್ಬೇಕಾಗ್ತದೆ. ಅಂದ್ರೆ ಸುಮಾರು ನೂರಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀರಿ.
ಹಾ, ನೂರಾರು ಕಾರ್ಯಕ್ರಮ ಮೇಲೆ ಕೊಟ್ಟಿದ್ವಿ, ಅದಕ್ಕ ಮೇಲೆ ಕೊಟ್ಟಿವ್ರಿ ಸರ್.
ಅದಕ್ಕೆ ಹ್ಮ್ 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 ಅಂದ್ರೆ ಎಲ್ಲೆಲ್ಲಿ ಕಾರ್ಯಕ್ರಮ ಅಂದ್ರೆ ಈಗ ಕಲಬುರಗಿ ಅಥವಾ ಬೀದರ್ ಅಥವಾ ನಮ್ಮ ಭಾಗದಲ್ಲಿ ಕೊಟ್ಟಿದ್ದೀರಾ ಅಥವಾ ನಮ್ಮ ಭಾಗದಲ್ಲಿ?
ಹಾ, ನಮ್ಮ ಭಾಗದಲ್ಲಿ ಜಾಸ್ತಿ ಕೊಟ್ಟಿವಿ. ಕಲಬುರಗಿಯಲ್ಲಿ ನಮ್ಮ ಭಾಗದಲ್ಲಿ ಕೊಟ್ಟಿವಿ, ಬೀದರ್ ಕೊಟ್ಟಿವಿ, ಮತ್ತೆ ಬಿಜಾಪುರ್ ಸೈಡ್ ಹೋಗಿದ್ವಿ, ಬೆಂಗಳೂರಲ್ಲೂ ಕೂಡ ಪ್ರೋಗ್ರಾಮ್ ಮಾಡಿದ್ವಿ ಸರ್.
ಬೆಂಗಳೂರು ರಾಜ್ಯದ ರಾಜಧಾನಿ ಬೆಂಗಳೂರಲ್ಲೂ ಕೂಡ ನೀವು ಕಾರ್ಯಕ್ರಮ ಕೊಟ್ಟಿದ್ದೀರಿ.
ಬೆಂಗಳೂರಲ್ಲೂ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಓಕೆ. ಈಗ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಒಬ್ಬ ಸೌಜನ್ಯ ಎಂಬ ತಾವು ಎಷ್ಟು ಯಾವ್ಯಾವ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ನೀವು ತಯಾರಾಗಿದ್ದೀರಿ? ಈಗ ತಾವು ಈಗ ಏನು ಬರುವ ಮುಂದಿನ ದಿನಮಾನಗಳಲ್ಲಿ ಅಂದ್ರೆ ಯಾವ್ಯಾವ ಕಾರ್ಯಕ್ರಮಗಳನ್ನ ನೀಡುವಲ್ಲಿ ತಾವು ಮುಂದೆ ಸಿದ್ಧರಿದ್ದೀರಿ?
ಎಲ್ಲ ಕಾರ್ಯಕ್ರಮದಲ್ಲೂ ನಾವು ಕಾರ್ಯಕ್ರಮ ಮಾಡ್ಬೇಕನ್ನೋದು ಅದ ರೀ.
ಹ್ಮ್
ಇದೇ ಅಂತ ಅನ್ನೋದಿಲ್ಲ, ಎಲ್ಲ ಕಾರ್ಯಕ್ರಮದಲ್ಲೂ ನಾವು ಕಾರ್ಯಕ್ರಮ ಮಾಡ್ಬೇಕನ್ನೋದದ.
ಹ್ಮ್ ಹ್ಮ್
ನಿಶ್ಚಿತಾರ್ಥ ಆಗ್ಲಿ, ಮದುವೆ ಸಮಾರಂಭ ಆಗ್ಲಿ, ಹುಟ್ಟು ಹಬ್ಬ ಆಗ್ಲಿ, ಭಜನಾ ಕಾರ್ಯಕ್ರಮ ಆಗ್ಲಿ, ದೇವಸ್ಥಾನದಲ್ಲಿ ಯಾವುದೇ ಕಾರ್ಯಕ್ರಮ ನಾವು ಕೊಡ್ಬೇಕನ್ನೋದದ ರೀ. ನಮ್ಮ ಹಾಡುಗಳ ಮುಖಾಂತರ ಜನಗಳಿಗೆ ಒಳ್ಳೆ ಸಂದೇಶ ಆಗ್ಲಿ, ಅವರಲ್ಲಿ ಬೇರೆ ಬದಲಾವಣೆ, ಒಳ್ಳೆ ಬದಲಾವಣೆ ಕಾಣ್ಬೇಕನ್ನೋದು, ಕೊಡ್ಬೇಕನ್ನೋದು ನಮಗ ಅಭಿಪ್ರಾಯ ಅದ ರೀ.
ಒಂದು ಅಭಿಪ್ರಾಯ. Okay, right. ಸುಮಾರು 4 ವರ್ಷಗಳಿಂದ ನೀವು ಒಳ್ಳೊಳ್ಳೆ ಗೀತೆಗಳನ್ನ ಹಾಡಿದಿರಿ.
ಹಾ,
ಅಂದ್ರೆ ನಿಮ್ಗೆ ಯಾವ್ದಾದ್ರು ಪ್ರಶಸ್ತಿಗಳು ದಕ್ಕಿದೆಯಾ?
ಹೌದು ಸರ್.
ಹಾ ಹಾ
ನಾವೆಲ್ಲ ಕಾರ್ಯಕ್ರಮ ಹೋದ್ರು ನಮ್ಗ ಪ್ರಶಸ್ತಿ ಕೊಟ್ಟಿದ್ದಾರೆ ಸರ್, ಸನ್ಮಾನ ಮಾಡಿದ್ದಾರೆ.
ಹಾ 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 ಹಾ
ನಮ್ಮ ಬಗ್ಗೆ ಕೂಡ ಚೆನ್ನಾಗಿ ಮಾತಾಡಿರ್ತಾರೆ, ಹಾ, ಪರಿಚಯ ಮಾಡ್ಕೊತಿದ್ದೇವೆ ಸರ್.
ಪರಿಚಯವನ್ನ ಮಾಡಿಕೊಟ್ಟಿದ್ದಾರೆ. ಈಗ ತಾವು ಕೂಡ ಚಿಕ್ಕವರು.
ಹಾ ರೀ.
ಈಗ ಒಂದು ಮನುಷ್ಯನಿಗೆ ಯಾವುದೇ ಒಬ್ಬ ಯಶಸ್ವಿ ಆಗ್ಬೇಕಾದ್ರೆ ಒಂದು ಗುರಿ ಅಂತ ಇದ್ದೇ ಇರ್ತದೆ.
ಹೌದು ಸರ್.
ಅರ್ಥ ಆಯ್ತಾ? ಈಗ ಗುರಿ ಅಂತ ಇದ್ದೇ ಇರ್ತದೆ.
ಹಾ.
ಆ ಗುರಿ ಜೀವನದಲ್ಲಿ ಎಲ್ಲರಿಗೂ ಇರ್ತದೆ.
ಹೌದು.
ಆದ್ರೆ ತಮಗೆ ಯಾವ ಗುರಿ ಇದೆ?
ನಮಗ್ರಿ?
ಅಂದ್ರೆ ನಾನೊಬ್ಬ ಇಂಥ ಒಂದು ಸಾಧನೆ ಮಾಡ್ಬೇಕು, ಇಂಥ ಒಂದು ಕೂಲಿ ಒಂದು ಬಡತನದಲ್ಲಿರ್ತಕ್ಕಂಥ ಒಬ್ಬ ತಂದೆ ತಾಯಿಗಳಿಗೆ ಹೆಸರು ತರಬೇಕು, ಯಾವ ಒಂದು ಆಲೋಚನೆ ತಮಗಿದೆ?
ಹೌದು. ಮೊದಲು ನಾನು ನಮ್ಮ ಪಪ್ಪ ಮಮ್ಮಿಗೆ ಒಳ್ಳೆ ಮಗಳಾಗಿರ್ಬೇಕಮ್ಮದು ಅದರಿ. ಆಮೇಲೆ ಏನಾರ ಒಂದ್ ಸಾಧನೆ ಮಾಡ್ಬೇಕು ನಾನು ಅಂತಗೇಸಿ ಗುರಿ ಅದರಿ ಸರ್. ಇದೇ ಅಂತಿಲ್ಲ, ಏನಾರ ಒಂದ್ ಸಾಧನೆ ಮಾಡ್ಬೇಕು ಅಂತ. ನನ್ನ ಹಾಡು ಮುಖಾಂತರ ಆಗ್ಲಿ, ವಿಡಿಯೋಸ್ ಮುಖಾಂತರ ಆಗ್ಲಿ, ಬಟ್ ನಾನು ಬೆಳಿಬೇಕು, ಇನ್ನೂ ಬೆಳಿಬೇಕು. ನಾ ಯಾರು ಅನ್ನೋದು, ನಾನು ಯಾರ ಮಗಳು ಅನ್ನೋದು ಎಲ್ಲ ಜನರಿಗೆ ಪರಿಚಯ ಆಗ್ಬೇಕು ಅನ್ನೋದು ಅದೇ ನನ್ ಗುರಿ ಅದ ರೀ.
ಓಕೆ. ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರಿಗೆ ಈಗ ನಿಮ್ಮ ಒಂದು ಕಾರ್ಯಕ್ರಮಗಳಿಗೆ ಕರೆಸಬೇಕು, ಮತ್ತೆ ನಿಮ್ಮ ಒಳ್ಳೆ ಗೀತೆಗಳನ್ನು ಕೇಳಬೇಕಾದ್ರೆ ಅಂದ್ರೆ ನಿಮ್ಗೊಂದು ದೂರವಾಣಿ ಸಂಖ್ಯೆ ಅಂತ ಕೊಟ್ಟರೆ ನಮ್ಮ ಎಲ್ಲ ವೀಕ್ಷಕರಿಗೆ ಅನುಕೂಲ ಆಗುತ್ತೆ. ತಾವು
ಕೊಡ್ತೀನಿ ಸರ್. ನಂಬರ್ ತಗೊಳ್ಳಿ, 9945682499. ಇನ್ನೊಂದು ನಂಬರ್ ಕೂಡ ಕೊಡ್ತಾ ಇದ್ದೀನಿ, 9620121905.
ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಯಾವ ಗೀತೆಗಳನ್ನ ಹಾಡ್ತೀರಿ ಅನ್ನುವಂತ ಒಂದು ಎರಡು ಹಾಡ್ಬೋದಾ?
ಹಾಡ್ತೀನಿ ಸರ್. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ. ಹಾದಿ ಗೆಳತಿ ಅಳಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ, ಅರಗಿಳಿ ಹಂಗ ಸಾಕದೇನ ದುಡದ, ಚಂದುಳ್ಳ ಚೆಲುವೆ ನಿನ್ನ ಅಂದಾಳದ, ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತನನಂ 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 ತಾನೆ ನಾನಿ ತನನಂ, ಸ್ವರ ಸರಿಗಮ ಪದ ಪಲ್ಲವಿಯ ತನನಂ. ತನನಂ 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 ತಾನೆ ನಾನಿ ತನನಂ, ಸ್ವರ ಸರಿಗಮ ಪದ ಪಲ್ಲವಿಯ ತನನಂ. ಕಣ್ಣುಗಳಿಗೆ ರೆಪ್ಪೆಗಳು ಹೇಳುವ ಮಾತು ತನನಂ, ತುಟಿಗಳಿಗೆ ಮುತ್ತುಗಳು ಹೇಳುವ ಮಾತು ತನನಂ, ಕೈಗಳಿಗೆ ಕೈ ಬಳೆಯು ಹೇಳುವ ಮಾತು ತನನಂ, ಹೆಜ್ಜೆಗಳಿಗೆ ಗೆಜ್ಜೆಗಳು ಹೇಳುವ ಮಾತು ತನನಂ. ತನನಂಗಳಲ್ಲಿ ತನನಂ ಬೆರೆತರೆ ಪ್ರೀತಿ ಅಂತ ಹೆಸರು, ಪ್ರೀತಿಯೊಳಗೆ ಪ್ರೀತಿ ಬೆರೆತರೆ ತನನಂ ಅಂತ ಹೆಸರು. ತನನಂ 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 ತಾನೆ ನಾನೆ ತನನಂ, ಸ್ವರ ಸರಿಗಮ ಪದ ಪಲ್ಲವಿಯ ತನನಂ.
ಆತ್ಮೀಯರೇ ನಮಸ್ಕಾರ. ಇವತ್ತೇನು ಇಷ್ಟೋ ತನಕ ಸುಮಾರು ಸುದೀರ್ಘವಾಗಿ ಅರ್ಧ ಗಂಟೆಗಳ ಕಾಲ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಾನಪದ ಸಾಹಿತ್ಯ ಲೋಕದಲ್ಲಿ ಹೆಸರುವಾಸಿ ಮಾಡಿರ್ತಕ್ಕಂಥ ಕುಮಾರಿ ಸೌಜನ್ಯ ಎಂಬುವಳ ಜೊತೆಗೆ ನಾವು ಇವತ್ತಿನ ದಿವಸ ವಿಶೇಷ ಸಂದರ್ಶನ ಮಾಡಿದ್ದೇವೆ. ಇವತ್ತಿನ ದಿವಸ ನಾನು ಹೇಳುವಂತದ್ದು ಏನಪ್ಪಾ ಅಂದ್ರೆ, ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಜನ ನಮ್ಮಲ್ಲಿರ್ತಕ್ಕಂಥ ಒಂದು ಶಕ್ತಿ. ಇವತ್ತಿನ ದಿವಸ ತಾವು ಎಲ್ಲ ಕಡೆ ನೋಡಿರ್ಬೋದು, ಹಲವಾರು ಕಲಾವಿದರಿದ್ದಾರೆ, ಹಲವಾರು ಭಕ್ತಿ ಗೀತೆಗಳು ಮತ್ತೆ ಜಾನಪದ ಗೀತೆಗಳನ್ನು ಹಾಡೋರಿದ್ದಾರೆ. ಆದ್ರೆ ನಾನು ಹೇಳುವಂತದ್ದು ಏನಪ್ಪಾ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ವೀಕ್ಷಕರು ನಮ್ಮ ಇಂಥ ಒಂದು ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಕುಮಾರಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಸಹಕಾರ ಮನೋಭಾವದಿಂದ ಇವತ್ತಿನ ದಿವಸ ಬೆಳೆಸಿ ಇಡೀ ರಾಜ್ಯದಲ್ಲಿ ಹೆಸರುವಾಸಿ ಮಾಡುವಂತದ್ದು ಯಾಕಂದ್ರೆ ನಮ್ಮ ವೀಕ್ಷಕರ ಮೇಲೆ ಇರ್ತದೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನ, ಒಬ್ಬ ಸಣ್ಣ ಒಂದು ಕುಟುಂಬದಲ್ಲಿ ಪುಟ್ಟ ಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನ ನೀವು ಯಾವುದೇ ತಮ್ಮ ತನು ಮನದಿಂದ ಈ ಒಂದು ವಿದ್ಯಾರ್ಥಿಗೆ ಬೆಳೆಸುವಂತ ಒಂದು ಪ್ರಯತ್ನವನ್ನ ತಾವು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ತುಂಬ ಹೃದಯ ಧನ್ಯವಾದಗಳು.
Thank you sir.
ಮತ್ತೆ ಅವರ ತಂದೆ ತಾಯಿಗಳಿಗೂ ಸಹಿತ ನಾವು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಆತ್ಮೀಯರೇ ನಮಸ್ಕಾರ. ಏನು ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕುಮಾರಿ ಸೌಜನ್ಯ ಅನ್ನುವಂತ ಹೆಣ್ಣು ಮಗಳು ಇವತ್ತಿನ ದಿವಸ ಸಾವಿರಾರು ಗೀತೆಗಳನ್ನ ಹಾಡಿ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿ ಆಗ್ತಕ್ಕಂತ ಈ ಸಂದರ್ಭದೊಳಗ ಅವರ ಒಂದು ತಾಯಿ ತಂದೆಗಳಿಗೆ ಮಾತಾಡಿಸುವಂತ ಪ್ರಯತ್ನವನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಳ್ಳೊಳ್ಳೆ ಗೀತೆಗಳನ್ನ ಕೊಟ್ಟು ಹೆಸರುವಾಸಿಯನ್ನ ಆಗ್ತಾ ಇದ್ದಾರೆ. ಈ ಒಂದು ಸಂದರ್ಭದೊಳಗ ತಮ್ಮ ಮಗಳ ಬಗ್ಗೆ ತಾವು ಒಳ್ಳೆಯ ಅಭಿಪ್ರಾಯವನ್ನ ಯಾವ ರೀತಿ ಹೇಳ್ತೀರಿ?
ನಮಗಿದು ಒಂದ್ ರೀತಿ ನಮ್ಮ ಮಕ್ಕಳು ಬೆಳಿಬೇಕು, ಎತ್ತರಕ್ಕೆ ಅಂಬೋದು ಒಂದೇ ನಮ್ ಗುರಿ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ಒಂದು ಹಾಡಿನ ಮುಖಾಂತರ ಅಲ್ಲಿ ಏನೋ ಒಂದು ವಿಡಿಯೋಗಳು ಬಿಡ್ತಾರೆ, ಅದ್ರ ಮುಖಾಂತರ ಒಟ್ಟು ನಾವು ಬೆಳಿಬೇಕು, ಅವ್ರು ದೊಡ್ಡ ಪ್ರಮಾಣದಾಗ ಬೆಳಿಬೇಕು, ಒಂದು ಒಳ್ಳೆ ಸ್ಟೇಜ್ ಸಿಗ್ಬೇಕು ಅನ್ನೋದು ಒಂದೇ ನಮ್ದು ಗುರಿ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ.
ಅಂದ್ರೆ ಈಗ ಒಳ್ಳೊಳ್ಳೆ ಗೀತೆ ಒಂದು ಬೇರೆ ಬೇರೆ ಗ್ರಾಮಗಳಿಗೆಲ್ಲ ಹೋಗ್ಬೇಕಾಗ್ತದೆ. ಅಂದ್ರೆ ಈಗ ಈಗಾಗಲೇ ತಾವು ಎಲ್ಲ ಒಂದು ಜಿಲ್ಲೆಗಳಿಗೆ ಹೋಗಿ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಕೊಡುವ ಸಂದರ್ಭ ತಮ್ಮೆಲ್ಲ ಸಹಕಾರ ತಮ್ಮ ಮಗಳಿಗೆ ಇದ್ದೇ ಇದೆಯಾ?
ಹಾ, ಸಂಪೂರ್ಣವಾಗಿದೆ ಸರ್.
ಯಾವತ್ತೂ ಕೂಡ ಇದೆ.
ಹಾ, ಇದೆ ಸರ್.
ಓಕೆ. ಅವರ ಒಂದು ತಂದೆಗೆ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಈ ಒಂದು ನಿಮ್ಮ ಮಗಳ ಸಾಧನೆ ಅಂದ್ರೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಳ್ಳೆಯ ಜಾನಪದ ಗೀತೆಗಳಾಗಿರ್ಬೋದು, ಭಕ್ತಿ ಗೀತೆಗಳಾಗಿರ್ಬೋದು, ದೇವರ ಗೀತೆ, ಎಲ್ಲ ಗೀತೆಗಳನ್ನ ಹಾಡಿ ಹೆಸರುವಾಸಿಯನ್ನಾಗ್ತಾ ಇದ್ದಾರೆ. ಈ ಒಂದು ಸಂದರ್ಭದೊಳಗ ತಮ್ಮ ತಂದೆಯ ಜವಾಬ್ದಾರಿ ಕೂಡ ಇರ್ತದೆ. ತಂದೆಯ ಜವಾಬ್ದಾರಿ ಇರ್ತದೆ, ಮಾರ್ಗದರ್ಶನ ಕೂಡ ಬೇಕಾಗ್ತದೆ.
ಸತ್ಯ.
ಈ ಒಂದು ಸಂದರ್ಭದೊಳಗ ತಾವು ಏನ್ ಹೇಳ್ತೀರಿ ಸರ್?
ಸರ್, ಹೇಳೋದೇನ್ರಿ, ನಮ್ಮ ಮಕ್ಕಳು ಒಂದು ಒಳ್ಳೆಯ ಒಂದು ಪ್ರತಿಭಾವಂತ ಆಗ್ಲಿಕತ್ತಾರಪ್ಪ ಅಂದ್ರೆ ನಮ್ಗೆ ಬಹಳ ಖುಷಿ ಅದ. ಇದಕ್ಕೆಲ್ಲ ಒಂದು ಮುಖ್ಯವಾದ ಪ್ರೇರಣೆ ಏನಪ್ಪಾ ಅಂತಂದ್ರ ನಮ್ ದೊಡ್ಡ ಮಗಳು ಸರ್, ಲಾವಣ್ಯ ಅಂತ ಹೇಳ್ರಿ. ಅವಳು ಒಂದು ಕಂಠ ಬಹಳ ಮಧುರ, ಬಹಳ ಒಂದು ಸುಶ್ರಾವ್ಯವಾಗಿ ಹಾಡ್ತಿದ್ಳು. ನಮ್ಮೆಲ್ಲ ನಮ್ಮ ಆತ್ಮೀಯರು, ನಮ್ಮ ಹಿತೈಷಿಗಳು ಹೇಳ್ತಿದ್ರು, ನಿಮ್ಮ ಮಗಳು ಒಂದು ಒಳ್ಳೆ ಹಾಡು ಹಾಡ್ತಾಳ, ಯಾಕೆ ನೀವು ಒಂದು ವೇದಿಕೆಗಳಿಗೆ ಬರಬಾರ್ದು ಅಂತಕ್ಕಂಥ ಒಂದು ಮಾರ್ಗದರ್ಶನ ಹೇಳ್ತಿದ್ರು. ಆದ್ರೂ ನಮ್ಗೆ ದೊಡ್ಡ ದೊಡ್ಡ ವೇದಿಕೆಗಳ ಅವಕಾಶ ಸಿಗ್ಲಿಲ್ಲ. ಹಂಗೆ ಲಾಕ್ಡೌನ್ ಬಂತಲ್ಲ ಸರ್ ನಡವರ್ಕ, ಆ ಲಾಕ್ಡೌನ್ ಟೈಮಿನಾಗ ನಾವು ಏನ್ ಸೋಷಿಯಲ್ ಮೀಡಿಯಾದಾಗ ಬರಬೇಕು ಅಂತ ಒಂದು ನಿಮ್ಮಂಥವ್ರು ಪ್ರೇರಣಾ ತಗೊಂಡು ಹೇಳಿದ್ರು. ಆ ಒಂದು ನಿಟ್ಟಿನಾಗ ನಾವು ಬಂದೇವ್ರಿ. ಅವಾಗ ನಮ್ಮ ಮಗಳದ್ದು ಎಂಗೇಜ್ಮೆಂಟ್ ಆಯ್ತು. ಅದಕ್ಕೆ ಎಲ್ಲ ಒಂದು ಬೆನ್ನೆಲುಬಾಗಿ ಒಂದು ಪರದೆ ಹಿಂದೆ ಇರ್ತಾರಲ್ಲ, ಆ ತರ ನಮ್ಮ ಹಳೆಯ ವಾಲ್ಮೀಕಿ ರಾಮ್ ಲಾವಣ್ಯ ಗಂಡ ಏನಾದಲ್ರಿ, ಅವರು ಒಂದು ಸ್ಫೂರ್ತಿದಾಯಕ ಮೇಲೆ ನಾವು ಈಗ ಸೋಷಿಯಲ್ ಮೀಡಿಯಾದಾಗ ಬಂದೇವು ಸರ್. ಎಲ್ಲಾ ಜನರು ಒಂದು ಒಳ್ಳೆ ಸಂದೇಶ ಕಳಿಸ್ಲಕತ್ತರು, ವಿಡಿಯೋಗಳು ನೋಡ್ಲಿಕ್ಕತ್ತರು, ಹರಸ್ಲತ್ತರು, ಹಾರೈಸ್ತರು. ಹೀಗಾಗಿ ಇಲ್ಲಿ ಮಟ್ಟ ಬಂದಿದ್ದೇವೆ.
ಈಗ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡ್ಬೇಕಾದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ಬೇಕಾಗ್ತದೆ, ಬೇರೆ ಬೇರೆ ರಾಜ್ಯಗಳಿಗೂ ಸಹಿತ ಹೋಗ್ಬೇಕಾಗ್ತದೆ. ಅಂತ ಒಂದು ಸಂದರ್ಭದೊಳಗ ಒಬ್ಬ ತಂದೆಯಾಗಿ ಒಬ್ಬ ತಮ್ಮ ಜವಾಬ್ದಾರಿಯನ್ನು ತಾವು ಕೂಡ ಅವರಿಗೆ ಸಹಕಾರ ನೀಡಲಿಕ್ಕೆ ತಯಾರಿದ್ದೀರಿ?
ಖಂಡಿತ ಸರ್, ಖಂಡಿತ ಖಂಡಿತ ಸರ್. ಅಂತ ಅವಕಾಶಗಳು ಸಿಕ್ಕರೆ ನಾವು ಖಂಡಿತ ಹೋಗ್ತೀವಿ ಸರ್. ಈಗಾಗಲೇ ನಾವು ಬೇರೆ ಜಿಲ್ಲೆದಾಗೂ ನಾವು ಕಾರ್ಯಕ್ರಮ ಕೊಟ್ಟಿವ್ರಿ. ಶುಭ ಸಮಾರಂಭಗಳಿಗೆ ಮಾತ್ರ ನಾವು ಕಾರ್ಯಕ್ರಮ ಕೊಟ್ಟಿವಿ. ಮದುವೆ ಆಗ್ಬೋದು, ನಿಶ್ಚಿತಾರ್ಥ ಆಗಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ಅಥವಾ ಸಾಮೂಹಿಕ ಜಾತ್ರಾ ಕಾರ್ಯಕ್ರಮ ಇರ್ತಾವಲ್ಲ ಸರ್, ಅಂತ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ ಸರ್.
ಓಕೆ, ಆತ್ಮೀಯ ಎಲ್ಲ ನಮ್ಮ ವೀಕ್ಷಕರು, ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಒಂದು ಏನು ಈ ಪುಟ್ಟ ಹಳ್ಳಿಯಲ್ಲಿ ಕಡು ಬಡತನದಲ್ಲಿ ಜೀವನ ಸಾಗಿಸಿಕೊಂಡು ಬಂದು ಒಂದು ಒಳ್ಳೆಯ ದಾರಿ ಮಾರ್ಗಕ್ಕೆ, ಒಂದು ಒಳ್ಳೆಯ ಜಾನಪದ ಸಾಹಿತ್ಯ ಲೋಕದಲ್ಲಿ ಹೆಸರು ಮಾಡಿ ಈ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಕುಟುಂಬಕ್ಕೆ ನಮ್ಮೆಲ್ಲ ವೀಕ್ಷಕರು ಇಂಥ ಕುಟುಂಬವನ್ನು ಬೆಳೆಸಿದ್ರೆ ಮಾತ್ರ ಯಶಸ್ವಿ ಪಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಹಾಗಾಗಿ ಬೆಳೆಸಿ, ಇವತ್ತಿನ ದಿವಸ ಇಂಥ ಒಂದು ಕುಟುಂಬಕ್ಕೆ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಾನು ನಿಮ್ಮ DS Sadalgi, cameraman Sidling ಜೊತೆ DS Sadalgi, Kalaburagi.